ಜನರು ಕಾಯ್ತಾ ಇದ್ದಂತಹ ಎಲ್ಲ ಕುತೂಹಲಗಳಿಗೆ ತೆರೆ ಬೀಳುವಂತಹ ಸಮಯ ಬಂದೊದಗಿದೆ. ಸುಜಾತ ಭಟ್ಟದು ಒಂದು ಹಂತಕ್ಕೆ ಬಂದಂಗಾಯಿತು. ಈಗ ಈ mask man ಏನಿದ್ದಾರೆ ಅಲಿಯಾಸ್ ಸಿ ಎನ್ ಚಿನ್ನಯ್ಯ ಅವರ ಹೆಸರು ಕೂಡ ರಿವೀಲ್ ಆಯಿತು, ಫೋಟೋ ಕೂಡ ರಿವೀಲ್ ಆಗಿದೆ. ಎಕ್ಸ್ಕ್ಲೂಸಿವ್ ಆಗಿ ಟಿವಿ ಫೈಲ್ ನೀವು ನೋಡ್ತಾ ಇದ್ದೀರಿ. ಮತ್ತೆ ಇದನ್ನು ಕೇಳ್ತಾರೆ ನಮ್ಮ ಜನ, ಇದೇನಾದರೂ ವಾಸಂತಿದಿದೆ ಅಲ್ವಾ, ಸುಜಾತ ಭಟ್ ವಾಸಂತಿದ್ ಕೊಟ್ರಲ್ವಾ, ಹಂಗೇನಾದರೂ ಬೇರೆಯವ್ರದ ಅಂತ ನಮ್ಮ ಜನ ಸಹಜವಾಗಿ ಪ್ರಶ್ನೆ ಬಂದೇ ಬರುತ್ತೆ ರೀ. ಅದಕ್ಕೆ ನಮ್ಮ ಹತ್ರ ಉತ್ತರ ಇಲ್ಲ. ಎಸ್ ಐ ಟಿ ಅವ್ರನ್ನ ಕೇಳಬೇಕು ಮುಂದಿನ ದಿನಗಳಲ್ಲಿ. ಆದರೆ ನಮಗೆ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಗಳನ್ನು ನಿಮ್ಗೆ ಕೊಡ್ತಾ ಇದ್ದೀವಿ ಅಷ್ಟೇ. ಈಗ ಚಿನ್ನಯ್ಯ ಬಂಧನಕ್ಕೆ ಅಂದರೆ ಕಸ್ಟಡಿಗೆ ಒಳಗಾಗ್ತಾರಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಳಗಾಗ್ತಾರಾ? ಕ್ಷಣ ಕ್ಷಣದ ಕುತೂಹಲ ಜನರಿಗೆ ಹೆಚ್ಚಾಗ್ತಾ ಇದೆ. ಮಾಸ್ಕ್ ಯಾಕೆ ಹಾಕೊಂಡಿದ್ರು ಅಂತ ಹೇಳಿ ಸಹಜವಾಗಿ ಜನರಿಗೆ ಅದು ಗೊತ್ತೇ ಇದೆ. ಈಗ ಮಾಸ್ಕನ್ನ ಇನ್ನೂ ಕೂಡ ತೆಗಿತಾ ಇಲ್ಲ, ಅದು ಕೂಡ ಅವರ ಭದ್ರತೆ ದೃಷ್ಟಿಯಿಂದ. ಜೊತೆಗೆ ಈ ಫೋಟೋ ಎಲ್ಲಿ ಸಿಕ್ತು? ಫೋಟೋ ನೋಡಿ, ಅವರ ಊರು ಮಂಡ್ಯ ರೀ, ಮಂಡ್ಯದವರು. ಅವ್ರು ಓದಿರುವಂತಹ ಸ್ಕೂಲ್ ಸರ್ಟಿಫಿಕೇಟ್ ನಿಮ್ಗಾಗಲೇ ತೋರಿಸಿದ್ವಿ ನಾವು. ಒಂದು ಫೋಟೋ ಸಿಗಲ್ವೇನ್ರಿ ಒಬ್ಬ ವ್ಯಕ್ತಿದು? ಈಗ ಒಂದು ಹಂತ ಹಂತವಾಗಿ ಸಿಗ್ತಾ ಇದಾವಷ್ಟೇ. ಏನು ಎಲ್ಲೋ ಏನು ಭೂಗತವಾಗಿ ಎದುರುವಂಥ ವ್ಯಕ್ತಿನ? ಎಲ್ಲ ಮಾಹಿತಿ ಖಂಡಿತವಾಗ್ಲೂ ಎಲ್ಲವೂ ಕೂಡ ಸಿಕ್ಕೇ ಸಿಗುತ್ತೆ. ಆದರೆ ನಮ್ಮ ಜನರಿಗೆ ಗೊತ್ತಾಗಬೇಕಾಗಿರೋದು ಆತನ ಫೋಟೋ, ಅವನ ಮುಖ ಗೊತ್ತಾಯಿತು, ಹೆಸರು ಗೊತ್ತಾಯಿತು, ಸತ್ಯ ಯಾವಾಗ್ರಿ ಗೊತ್ತಾಗುತ್ತೆ? ನೂರಾರು ಶವ ಹುತ್ತಿಟ್ಟೆ ಅನ್ನಲ್ಲ, ಅದು ಬೇಗ ರಿವೀಲ್ ಮಾಡಿಸಿ. ಯಾಕಂದ್ರೆ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯಾಗಿ ಬಿಂಬಿಸಲಾಗ್ತಾ ಇದೆ, ಕೆಲವು ಕಡೆಗಳಲ್ಲಿ ಅಪಪ್ರಚಾರಗಳನ್ನ ಮಾಡಲಾಗ್ತಾ ಇದೆ. ಹಾಗಾಗಿನೇ ನಂಬಿಕೆ ಅವರವ್ರ ಭಾವನೆಗಳಿಗೆ ಧಕ್ಕೆ ಬಂದಿದೆ. ಇಲ್ಲಿ ಒಂದು ಕ್ಲಾರಿಟಿ ಸಿಗ್ಬೇಕಷ್ಟೇ. ಈಗ ನೋಡ್ತಾ ಇದ್ದೀವಿ ಸಿ ಎನ್ ಚಿನ್ನಯ್ಯ ಅವರ ಫೋಟೋವನ್ನ. ಇದು ಯಾವ ಸಂದರ್ಭದಲ್ಲಿ ತೆಗ್ಸಿದ ಫೋಟೋ? ಅವರು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ರಲ್ಲ ಸ್ವಚ್ಛತಾ ಕಾರ್ಮಿಕರಾಗಿ, ಆವಾಗ ತೆಗ್ಸಿದ್ದ ಅಥವಾ ರೀಸೆಂಟಾಗಿ ಏನಾದರೂ ತೆಗ್ಸಿದ್ದ? ಹಳೇ ಫೋಟೋ ಅಂತ ಬಹಳ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಒಂದು ಹತ್ತರಿಂದ ಹದಿನೈದು ವರ್ಷದ ಹಿಂದಿನ ಫೋಟೋ ಆಗಿರ್ಬೋದು ಅಂತೇಳಿ, ಒಂದು ಮೂವತ್ತೈದು ಮೂವತ್ತೈದು ಆ ಏಜಲ್ಲಿ ಇದ್ದಿರಬಹುದು. ಆ ಟೈಮ್ನಲ್ಲಿ ಇವರು ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕರಾಗಿ ಕೆಲಸವನ್ನ ಮಾಡ್ತಾ ಇದ್ರ ಅಥವಾ ಇಲ್ವಾ? ಎರಡು ಸಾವಿರದ ಹದಿನಾಲ್ಕು ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಲ್ಲಿಂದ ಹೋಗಿರೋದು ಧರ್ಮಸ್ಥಳದಿಂದ.
ತಮಿಳ್ನಾಡಿಗೆ ಹೋದರು, ಬೇರೆ ಎಲ್ಲಿ ಹೋದರು ಅದಿನ್ನೂ ಕೂಡ ಮಾಹಿತಿಗಳು ಕ್ಲಾರಿಟಿ ಇಲ್ಲ. ಅಲ್ಲಿ ನನಗೆ ಕೆಟ್ಟ ಅನುಭವ ಆಯಿತು ನನ್ನ ಕುಟುಂಬಸ್ಥರಿಗೆ ಅಂಥೇಳಿ ಹೋದ್ರವರು. ಬಟ್ ಆದರೆ ಮತ್ತೆ ಬಂದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವೈರಲ್ ಆಗಿದ್ದಂಥ ಫೋಟೋ ಇದು. ಅಸಲಿ ಫೋಟೋ ಈಗ ಸಿಕ್ಕಿದೆ ಅಷ್ಟೇ. ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ mask man ಸಂಚಲನವನ್ನು ಉಂಟು ಮಾಡಿದಂಥ ವ್ಯಕ್ತಿ, ಈಗ ಅವರ ಅಸಲಿ ಮುಖ ಗೊತ್ತಾಗಿದೆ. ಅಸಲಿ ಮುಖ ಇದು, ಮುಖವಾಡ ಗೊತ್ತಿಲ್ಲ ನಮಗೆ ಏನಂತ ಹೇಳಿ. ತನಿಖೆ ಕಂಪ್ಲೀಟ್ ಆಗಿ ಆಗೋವರೆಗೂ ನಾವು ಯಾವುದನ್ನು ಕೂಡ ಜಡ್ಜ್ ಮಾಡ್ಲಿಕ್ಕಾಗೋದಿಲ್ಲ. ಸತ್ಯ ಅಥವಾ ಸುಳ್ಳು ಅದು ನಾಲ್ಕಲ್ಲ ಒಂದು ವರ್ಷ ಆದ್ಮೇಲೆ ಗೊತ್ತಾಗಲಿಲ್ಲ, ನಮಗೇನಾಗಬೇಕು. ಆದರೆ ಜನರ ಭಾವನೆಗಳಿಗೆ ಧಕ್ಕೆ ಆಗಬಾರ್ದು ಅಂತ ಅಷ್ಟೇ. ಏನೋ ಒಂದು ನಂಬಿಕೆ ಇಟ್ಟಿರ್ತಾರೆ, ಅಥವಾ ಅದನ್ನ ಯಾರೋ ಬಂದು ಹಾಳು ಮಾಡ್ತಾರೆ, ಜನರು ಗೌರವನ ಕಳ್ಕೊಂಡ್ಬಿಡ್ತಾರೆ. ಈ ರೀತಿ ಷಡ್ಯಂತ್ರಗಳಾಗಬಾರ್ದು ಅಂತ ಯಾವುದೇ ಕ್ಷೇತ್ರದ ಮೇಲೆ ಆಗಬಾರ್ದು. ಸತ್ಯ ಇದೆಯಾ, ಆಯ್ತಪ್ಪ, ಅಲ್ಲಿ ಕೊಲೆ ಆಗಿದೆಯಾ, ತನಿಖೆ ಆಗಲಿ, ಯಾರ್ಯಾರಿದ್ದಾರೋ ಅವ್ರು ಬರಲಿ, ಕಾರಣ ಆಗಿದವರು ಬರಲಿ, ಅತ್ಯಾಚಾರ ಕೊಲೆ ಆದಂಥವ್ರು ಬಂದು ಕಂಪ್ಲೇಂಟ್ ಕೊಡಲಿ. ಬರ್ತಾ ಇದ್ದಾರೆ ಈಗ ಎಸ್ ಐ ಟಿ ಅವರಿಗೆ ಎಷ್ಟು ದೂರುಗಳು ಬಂದಿದ್ದಾವೆ. ಈ mask man ಬಂದ ಮೇಲೆ ಪದ್ಮಲತಾ, ಜಯಂತು ಅವ್ರ ಮಕ್ಕಳು ಇನ್ನೊಂದಿಬ್ಬರು ಬಂದರು ಬಂದರು. ಆದರೆ ಅದಕ್ಕೆ ಕ್ಲಾರಿಟಿಗಳು ಬೇಕಲ್ವ ನಿಮಗೆ, ಸಾಕ್ಷಿಗಳು ಬೇಕಾಗತ್ತೆ. ಹಾಗಾಗಿನೇ ಈಗ ಎಸ್ ಐ ಟಿ ಅವರ ಮುಂದಿನ ನಿರ್ಧಾರ ಏನಾಗುತ್ತೆ, ಕೋರ್ಟು ಕಸ್ಟಡಿಗೆ ಕೊಡ್ಬೋದು, ಅದಾದ ಮೇಲೆ ವಿಚಾರಣೆಗೆ ಆತನನ್ನು ಒಳಪಡಿಸ್ತಾರೆ. ಇವನು ಹೇಳಿದ್ದು ಸತ್ಯನ ಅಥವಾ ಸುಳ್ಳುವ ಅದು ಗೊತ್ತಾಗಬೇಕು. ಇವನ ಹತ್ರ ಏನಾದರೂ ಸಾಕ್ಷಿಗಳಿದೆಯಾ, ಅದು ಬರುತ್ತೆ. ಏನು ಅಸ್ಥಿ ಸಿಕ್ಕಿದೆ, ಅಸ್ಥಿ ಪಂಜರ ಮೂಳೆಗಳು ಸಿಕ್ಕಿದೆ, ಪಾಯಿಂಟ್ ನಂಬರ್ ಆರು, ಅದರ ರಿಪೋರ್ಟ್ ಬಂದೇ ಬರುತ್ತೆ, ಇವತ್ತೆಲ್ಲ ನಾಳೆ ಬರುತ್ತೆ. ಅದು ಮನ್ ಯಾರ್ದು ಗಂಡಸಿಂದಂತ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಆದರೆ ಅದು ಕೊಲೆನ ಆತ್ಮಹತ್ಯೆನ ಮೊದಲು ಗೊತ್ತಾಗಬೇಕು. ಆತ್ಮಹತ್ಯೆಪ್ಪ ಇದು ಸಹಜ ಸಾವು ಅಥವಾ ಅಸಹಜ ಸಾವು ಅಂತ ಬಂದಾಗ ಆ ರಿಪೋರ್ಟ್ ಬಂದ ಮೇಲೆ ಇಲ್ಲ ಇದು ಕಾನೂನಾತ್ಮಕವಾಗಿಯೇ ಹೂಳಲಾಗಿತ್ತು ಅಂಥೇಳಿ ಬಂದರೆ ರಿಪೋರ್ಟು, ಅದಕ್ಕೆ ಸಂಬಂಧಪಟ್ಟಂಗೆ ಯಾರಾದರೂ ಡಿ ಎನ್ ಎ ಮ್ಯಾಚ್ ಆಯ್ತು ಬಂದರೆ, ಇಲ್ಲ ಇವರು ಸುಸೈಡ್ ಮಾಡ್ಕೊಂಡಿದ್ರು, ಇಲ್ಲ ಇವರು ನದಿಲಿ ಬಿದ್ದು ಸತ್ತಿದ್ರು, ಪೊಲೀಸರು ಸಮ್ಮುಖದಲ್ಲೇ ಮಣ್ಣು ಮಾಡಿದ್ದೀವಿ ಅಂತ ಹೇಳಿದರೆ ಏನಾಗುತ್ತೆ, ಅದೆಲ್ಲ ಉಲ್ಟಾಗ್ಬಿಡುತ್ತೆ. ಇಲ್ಲ ಇದು ಕೊಲೆ ಆಗಿತ್ತು, ಮಿಸ್ ಆಗಿದ್ರು, ನಾವು ಕಂಪ್ಲೇಂಟ್ ಕೊಟ್ಟಿವಿ ಅವಾಗ ತಗೊಳ್ಳಿಲ್ಲ ಅಂತ ಈ ರೀತಿ ಏನಾದರೂ ಬಂದರೆ ಖಂಡಿತವಾಗ್ಲೂ mask man alias C N Chinnaiah ಹೇಳಿರೋದು ನಿಜ ಆಗುತ್ತೆ. ಅಲ್ಲಿವರೆಗೂ ಕೂಡ ನಾವು ಏನನ್ನು ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ನಾವೇನಾದ್ರೂ ಹೋಗಿ ನೋಡಿದೀವ ಅಲ್ಲಿ, ನೀವೇನಾದ್ರೂ ನೋಡಿದೀರಾ? ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದನ್ನ ಮಾತ್ರ ನಮ್ಮ ಜನ ನಂಬಿದ್ದಾರೆ. ಅದ್ರ ಮೇಲೆ ನಿರ್ಧಾರಕ್ಕೆ ಬಂದ್ಬಿಟ್ರು. ಸತ್ಯ ಯಾವುದು, ಸುಳ್ಳು ಯಾವುದು, ಯಾವುದನ್ನು ಕೂಡ ಆಲೋಚನೆ ಮಾಡಲಿಲ್ಲ. ಹಾಗಾಗಿನೇ ಕಂಡಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನ ಯೋಚಿಸಿದಾಗ ನಿಜವೂ ತಿಳಿಯುವುದು. ಮೋಸ್ಟ್ಲಿ ಹಂಗಾಗತ್ತೆ ಅಂತ ಅನ್ಸುತ್ತೆ ಇಲ್ಲಿ. ನೋಡಿ, ಸರ್ಕಾರದ ಕೆಲವೊಂದಿಷ್ಟು ಸಚಿವರುಗಳು ಅಥವಾ ವಿರೋಧ ಪಕ್ಷದವರು ಅವರ ರಾಜಕೀಯ ತಕ್ಕಂಗೆ ಅವ್ರು ಮಾತಾಡಿರಬಹುದು. ಆದರೆ ಈಗ ಅದೇನೇ ಅಪಪ್ರಚಾರ ಆಗ್ತಾ ಇದ್ರು ಅಥವಾ ಇದು ನಿಜಕ್ಕೂ ಅಲ್ಲಿ ನಡೆದಿದ್ರು ಶಿಕ್ಷೆ ಆಗ್ ಆಗ್ಬೇಕು. ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ ರೀ, ಅದನ್ನು ಹೇಳ್ತಿರೋದು ನಾವು. ಇಲ್ಲದೆ ಇದ್ರೆ ಎಲ್ಲವೂ ಕೂಡ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಗ್ಬಿಡುತ್ತಲ್ಲ. ಎಸ್ ಐ ಟಿ ಅಧಿಕಾರಿಗಳ್ರಿ ಹಗಲು ರಾತ್ರಿ ಅಂದೇ ಅಲ್ಲಿ ನಿದ್ದೆಗೆಟ್ಟು ಬೆಂಗಳೂರಿಂದ ಹೋಗಿ ಟೀಮ್ ಕೊಟ್ಕೊಂಡು ಹೋಗಿ ಅಲ್ಲಿ ಶವವನ್ನು ಅಲ್ಲಿ ಅಂದರೆ ಶೋಧ ಕಾರ್ಯವನ್ನು ಮಾಡಿ, ಅಷ್ಟೆಲ್ಲ ಮಳೆ ಬರ್ತಿತ್ತು, ಕಾರ್ಯಾಚರಣೆ ನೋಡ್ತಾ ಇದ್ವಿ ನಾವು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ರಲ್ರಿ. ಯಾರ ಮನೆ ದುಡ್ಡಿದು? ಸರ್ಕಾರ ದುಡ್ಡಲ್ವಾ? ಸರ್ಕಾರದ ಜನರ ದುಡ್ಡ್ರಿ ಅದು. ಅದಕ್ಕಷ್ಟೇ ನಾವು ಹೇಳ್ತಾ ಇರೋದು. ಮೊದಲೇ ಈತನನ್ನ ವಿಚಾರಣೆ ಮಾಡಬೇಕಾಗಿತ್ತು ಅಂತ ಕೆಲವ್ರು ಹೇಳ್ತಿದ್ರು. ಯಾಕಂದ್ರೆ ಇವನು ಹೇಳೋದು ನೋಡಿದ್ರೆ ಬಹಳ ಕಾನ್ಫಿಡೆಂಟಲ್ಲಿ ಇದ್ನಂತೆ, ನನ್ನ ಕೈಯಾರ ನಾನೇ ಗುಂಡಿ ತೆಗೆದು ಹೋಗುತ್ತಿದ್ದೀನಿ ಅಂತೇಳಿ. ಎಸ್ ಐ ಟಿ ಅವರು ಕೂಡ ಆರಂಭದಲ್ಲಿ ಯಾವುದನ್ನೂ ಕೂಡ ನಿರ್ಧಾರಕ್ಕೆ ಬರಲಿಲ್ಲ, ಅಗಿಬೇಕು. ಒಟ್ಟಿನಲ್ಲಿ ಅವನ ಬೇಡಿಕೆ ಏನಿತ್ತಲ್ವ, ಅವನ ಒತ್ತಾಯ ಇತ್ತಲ್ವಾ, ಅದ್ರ ಮೇಲೆ ಅವರು ಅಗಿಯುವಂಥ ಪ್ರಯತ್ನ ಮಾಡಿದರು. ಆತನ ಜಾಗದಲ್ಲಿ ಬೇರೆ ಯಾರಾದರೂ ಕೂಡ ಬಂದಿದ್ರು ಅದೇ ಕೆಲಸ ಎಸ್ ಐ ಟಿ ಅವರು ಮಾಡ್ತಿದ್ರು. ನಿಷ್ಪಕ್ಷಪಾತವಾದಂಥ